ಹಿಡಕಲ್ ಸರ್ಕಾರಿ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಎನ್ಎಸ್ಎಸ್ ಶಿಬಿರ ವಿದ್ಯಾರ್ಥಿಗಳಿಂದ ಸ್ವಚ್ಛಗೊಳಿಸುವ ಕಾರ್ಯ. ಪಟ್ಟಣದ ಸಮೀಪದ ದತ್ತು ಗ್ರಾಮ ಹಿಡ್ಕಲ್ನಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಶಿಕ್ಷಣ ಪ್ರಸಾರಕ ಮಂಡಳ, ರಾಯಬಾಗ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಹಾರುಗೇರಿ ಮತ್ತು ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಇವುಗಳ ಸಹಯೋಗದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ 7 ದಿನಗಳ ವಿಶೇಷ ಶಿಬಿರದ ದತ್ತು ಗ್ರಾಮ ಹಿಡ್ಕಲದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೊರವಲಯದ ಮೈದಾನವನ್ನು ಸ್ವಚ್ಛಗೊಳಿಸಿ ಎನ್ಎಸ್ಎಸ್ ಶಿಬಿರಾರ್ಥಿಗಳು ನಾಲ್ಕನೇ ದಿನದ ಕಾರ್ಯಕ್ರಮದಲ್ಲಿ ಸ್ವಚ್ಛಗೊಳಿಸಿದರು. ಭಾರತದ ನಿರ್ಮಾಣದಲ್ಲಿ ಯುವಕರ ಪಾತ್ರ ಅತ್ಯಂತ ಪ್ರಮುಖವಾದದ್ದು. ಯುವಕರು ತಮ್ಮ ಜೀವನದಲ್ಲಿ ಬದ್ಧತೆ, ಶ್ರದ್ಧೆ, ಕಠಿಣ ಪರಿಶ್ರಮ, ಆತ್ಮವಿಶ್ವಾಸದಿಂದ ಕೂಡಿರಬೇಕು ಶಿಕ್ಷಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರಶಿಕ್ಷಣಾರ್ಥಿಗಳು ಎನ್ಎಸ್ಎಸ್ ಕ್ಯಾಂಪದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ವರದಿಗಾರರು ಹನುಮಂತ ಸನ್ನಿಕನವರು, UK1 NEWS, Raibag.
ಮಹಾವಿದ್ಯಾಲಯ ಹಾರುಗೇರಿ ಈ ಹಿಡಕಲ್ ಗ್ರಾಮದಲ್ಲಿ 7 ದಿನಗಳ ಕಾಲ ವಿಶೇಷ ವಾರ್ಷಿಕ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಂದು ಅಂದರೆ 27/3/2025ರಿಂದ ಹಿಡ್ಕೊಂಡು ಇಂದು 30/3/2025ರ ತನಕ, ಅಂದರೆ ಇವತ್ತು ನಾಲ್ಕನೇ ದಿನದ ಶಿಬಿರದ ಕಾರ್ಯಕ್ರಮ ಇವತ್ತು. ಅದನ್ನು ನಮ್ಮ ಹಿಡಕಲ್ ಗ್ರಾಮದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿಗಳು ಬಹಳ ಹುಮ್ಮಸ್ಸಿನಿಂದ ಕೆಲಸ ಕಾರ್ಯಗಳನ್ನು ಮಾಡುತ್ತಿರುವುದರಿಂದ ನಮ್ಮ ಸಂಸ್ಥೆಯ ಹೆಸರನ್ನು ಇಲ್ಲಿ ಕೀರ್ತಿಯನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ತಮ್ಮಲ್ಲಿ ಹೇಳಿಕೊಳ್ತೇನೆ. ವಾಣಿಜ್ಯ ಮಹಾವಿದ್ಯಾಲಯದ ನಾಲ್ಕನೇ ದಿನದ ಕಾರ್ಯಕ್ರಮ ಅದು ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದೇ ರೀತಿಯಾಗಿ ಮುಂಬರುವ 3 ದಿನಗಳ ಕಾಲ ಇದೇ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡುವುದಾಗಿದೆ. ವಸತಿ ನಿಲಯ, ಅಂಗನವಾಡಿ ಕೇಂದ್ರಗಳು, ನಂತರದಲ್ಲಿ ಶಾಲಾ ಕೇಂದ್ರಗಳು, ತದನಂತರದಲ್ಲಿ ದೇವಾಲಯಗಳು, ನಂತರದಲ್ಲಿ ನೀರಿನ ವ್ಯವಸ್ಥೆ ಇರುವಂಥ ಸ್ಥಳಗಳಲ್ಲಿ ಕಾರ್ಯವನ್ನು ಹಮ್ಮಿಕೊಂಡಿದ್ದು, 7 ದಿನಗಳವರೆಗೆ ಇದೇ ರೀತಿಯಾಗಿ ಜರುಗಲಿದೆ.
ತಮ್ಮ ಹೆಸರು?
ಈಗ ಎಲ್ಲೆಲ್ಲಿ ಸ್ವಚ್ಛ
ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಲ್ಲಿ, ತದನಂತರದಲ್ಲಿ ಈ ಮಲ್ಲಯ್ಯ ಅಂದರೆ ಕಲ್ಯಾಣ ಮಂಟಪ ಹಾಗೂ ತದನಂತರದಲ್ಲಿ ಸಾರ್ವಜನಿಕ ಸ್ಥಳವಾದಂಥ ಇಂದು ಆಸ್ಪತ್ರೆಯಲ್ಲಿ, ತದನಂತರದಲ್ಲಿ ಹೈಸ್ಕೂಲ್ TC, Vasantrao ಪದವಿ ಪೂರ್ವ ಕಾಲೇಜ್ ಹಿಡಕಲ್, ತದನಂತರದಲ್ಲಿ ಇನ್ನುಳಿದಂಥ ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಥವಾ ಧಾರ್ಮಿಕ ದೇವಾಲಯಗಳಲ್ಲಿ ಈ ಕಾರ್ಯಗಳನ್ನು ಹಮ್ಮಿಕೊಂಡಿದೆ.
ಎಷ್ಟು ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ? ಎಷ್ಟು ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ?
ವಿದ್ಯಾರ್ಥಿಗಳು ಲೇಡೀಸ್ ಒಂದು 27, ಬಾಯ್ಸು 23, ಒಟ್ಟಾರೆಯಾಗಿ 50ರಿಂದ ಹಿಡ್ಕೊಂಡು 52 ವಿದ್ಯಾರ್ಥಿಗಳು ಭಾಗಿಯಾಗಿರ್ತಾರೆ.
ನಿಮ್ಮ ಹೆಸರು?
RM Malgar ಅಂತ ಹೇಳಿ.
SPM ಮಹಾವಿದ್ಯಾಲಯ ಹಾರುಗೇರಿ, NSS SPM ಮಹಾವಿದ್ಯಾಲಯ ಹಾರುಗೇರಿ. ಈ ದಿನದಂದು ಹಿಡಕಲ್ ಗ್ರಾಮದಲ್ಲಿ NSS ಶಿಬಿರವನ್ನು 7 ದಿನಗಳ ಹಮ್ಮಿಕೊಂಡಿದ್ದೇವೆ. 7 ದಿನಗಳಲ್ಲಿ ಈ ದಿನದಂದು ನಾಲ್ಕನೇ ದಿನವಾಗಿ ನಾವು ದತ್ತು ಗ್ರಾಮವಾದಂಥ ಹಿಡಕಲ್ ಗ್ರಾಮದಲ್ಲಿ ನಾವು NSS ಶಿಬಿರ ಕೆಲಸವನ್ನು ಸಾರ್ವಜನಿಕ ಸ್ಥಳವಾದಂತಹ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸವನ್ನು ಮಾಡುತ್ತಿದ್ದೇವೆ. ಈ NSS ಶಿಬಿರ ಮನರಂಜನೆದಾಯಕವಾಗಿದೆ ಅಂತ ಹೇಳಬಹುದು. ಹಾಗೆಯೇ ಪ್ರತಿಯೊಂದು ಕೆಲಸವನ್ನು ಮನೆಯಲ್ಲಿ ಮಾಡುವಂಥ ಕೆಲಸವನ್ನು ಇಲ್ಲಿ ಸಮಾಜ ಸೇವೆಯಾಗಿ ಮಾಡುತ್ತಿರುವಂತಹ ನಮ್ಮೆಲ್ಲರ ಭಾಗ್ಯವಾಗಿದೆ. ಹಾಗೆಯೇ ಪ್ರತಿ ದಿನದಂದು ಇಲ್ಲಿಂದ ಮುಂಜಾನೆ 9 ಗಂಟೆಗೆ ಕೆಲಸ ಮಾಡಿ ಸಾಯಂಕಾಲ 5 ಗಂಟೆವರೆಗೂ ಮನರಂಜನೆ ಜೊತೆಗೇನೆ ಕೆಲಸವನ್ನು ಮಾಡುತ್ತಾ, ಹಾಗೆ ಸಂಜೆ 5 ಗಂಟೆಗೆ ಮುಖ್ಯ ಅತಿಥಿಗಳನ್ನು ಕರೆಸಿಕೊಂಡು ಈ ಪ್ರತಿ ದಿನದಂದು ಒಂದೊಂದು ತರಹ ಕಾರ್ಯಕ್ರಮವನ್ನು ಮಾಡುತ್ತಾ ನಮ್ಮ NSS ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಹೋಗುತ್ತೇವೆ. ಇನ್ನು 3 ದಿನಗಳ ಕಾಲ ಇದ್ದರೂ ಸಹ ನಮಗೆ NSS ಕಾರ್ಯಕ್ರಮವನ್ನು ಇನ್ನಷ್ಟು ಉತ್ಸಾಹದಾಯಕವಾಗಿ ಇದೆ ಎಂದು ಹೇಳಬಹುದು.
ಹೆಸರು?
ನನ್ನ ಹೆಸರು ಪ್ರೀತಿ ಶ್ರೀಶೈಲ್. ನಾನು ಓದುತ್ತಿರುವುದು BSc ಮಹಾವಿದ್ಯಾಲಯ.